Max maximum mass. ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ವಿಲನ್ ಥರನೇ ಪ್ರತಿಬಿಂಬಿಸಿರ್ತಾರೆ. ಈ ಮ್ಯಾಕ್ಸ್ ಸಿನಿಮಾ ಪಕ್ಕಾ ಮಾಸ್ ಸಿನಿಮಾ ಅನ್ನೋದು ನಿಮ್ಮೆಲ್ರಿಗೂ ಈಗಾಗಲೇ ಈ ಒಂದು ಲಿರಿಕಲ್ ಸಾಂಗು ಮತ್ತು ಟೀಸರಿಂದ ಗೊತ್ತಾಗಿದೆ. ಹಾಗಾಗಿ ನಾನು ಈ ಸಿನಿಮಾ ಬಗ್ಗೆ ಯಾವುದೇ ಕಾರಣಕ್ಕೂ ಸುತ್ತಿ ಬಳಸ್ಕೊಂಡು ಮಾತಾಡೋದಿಲ್ಲ. ಡೈರೆಕ್ಟಾಗಿ ಈ ಸಿನಿಮಾ ಕತೆ ಏನು ಅನ್ನೋ ವಿಚಾರಕ್ಕೇ ಬಂದ್ಬಿಡ್ತೀನಿ. ಹಾಗಾಗಿ ನೀವೇನಾದರೂ ಕಿಚ್ಚ ಸುದೀಪ್ ಅಭಿಮಾನಿಗಳಾಗಿದ್ದರೆ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋ ಮುಖಾಂತರ ಈ ವಿಡಿಯೋ ನೋಡೋಕ್ಕೆ ಪ್ರಾರಂಭ ಮಾಡಿ ಅಂತ ಹೇಳ್ತಾ, ಈ ಒಂದು ಸಿನಿಮಾದ ಸ್ಟೋರಿ ಏನಂದರೆ, ಒಬ್ಬ ಖಡಕ್ ಪೊಲೀಸ್ ಆಫೀಸರು ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿರುವಂತಹ ವಿಲನ್ಗಳನ್ನು ಅಥವಾ ದೇಶದ್ರೋಹಿಗಳನ್ನು ಯಾವ ರೀತಿ ಸದೆಬೆಡೆದು ನಿಲ್ತಾನೆ ಅನ್ನೋದೇ ಈ ಸಿನಿಮಾದ ಒನ್ ಲೈನ್ ಸ್ಟೋರಿ. ಈ ಒನ್ ಲೈನ್ ಸ್ಟೋರಿಯನ್ನು ಯಾವ ರೀತಿ ತಗೊಂಡು ಹೋಗಿರ್ತಾರೆ ಅನ್ನೋದಾದರೆ, ನಮ್ಮ ಪೊಲೀಸ್ ಆಫೀಸರ್ ಮ್ಯಾಕ್ಸ್ ಕೂಡ ಈ ಸಿನಿಮಾದಲ್ಲಿ ಮೊದಲು ದೊಡ್ಡ ವಿಲನ್ ಥರನೇ ಪ್ರತಿಬಿಂಬಿಸಿರ್ತಾರೆ. ಅವನು ಕೂಡ ದೊಡ್ಡ ವಿಲನ್ನು, ಅವನು ಕೂಡ ಒಂದು ದೊಂದೆಯನ್ನು ನಡೆಸ್ತಾ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುವಂತಹ ದಾಹದಿಂದಾಗಿ ವಿಲನ್ಗಳನ್ನ ಒಬ್ಬೊಬ್ಬರನ್ನಾಗಿ ಹುಡುಕಿ ಹುಡುಕಿ ಹೊಡೆಯುವಂತಹ ಪ್ರಯತ್ನವನ್ನು ಮಾಡ್ತಾ ಹೋಗ್ತಿರ್ತಾನೆ. ಹೀಗೆ ಒಬ್ಬೊಬ್ಬ ದೊಡ್ಡ ದೊಡ್ಡ ವಿಲನ್ಗಳನ್ನೆಲ್ಲ ಒಡೆದು ಒಡೆದು ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿಕೊಳ್ತಾ ಹೋಗ್ತಿರುವ ನಿಟ್ಟಿನಲ್ಲಿ ಇವ ಒಬ್ಬ ದೊಡ್ಡ ಅಂಡರ್ ವರ್ಲ್ಡ್ ಡಾನ್ ಎಂಬುವಂತೆ ಬಿಂಬಿಸ್ತಾನೆ. ಯಾಕಂದರೆ ಇವರಿಗಿಂತೂ ದೊಡ್ಡ ದೊಡ್ಡ ಡಾನ್ಗಳು ಕೂಡ ಇವರಿಗೆ ಕನೆಕ್ಟ್ಗೆ ಬರಲಿ ಅನ್ನೋ ವಿಚಾರದಲ್ಲಿ. ಹಾಗಾಗಿ ಇವನು ದೊಡ್ಡ ಡಾನ್ ರೀತಿ ಬೆಳೆದು ನಿಂತ ಮೇಲೆ ಇವನ ಹತ್ರ ಡೀಲಿಂಗಿಗೋಸ್ಕರ ಇವನು ಹುಡುಕ್ತಿರುವಂತಹ ಡಾನ್ಗಳೆಲ್ಲ ಇವನ ಹತ್ರ ಬರ್ತಾರೆ. ಆಗ ಅವರು ನಡೆಸುತ್ತಿರುವ ದಂಧೆಗಳನ್ನೆಲ್ಲ ರೆಡ್ ಹ್ಯಾಂಡಾಗಿ ಈ ಪೊಲೀಸ್ ಅಧಿಕಾರಿ ಅದನ್ನೆಲ್ಲನೂ ಹಿಡಿದು ಪ್ರೂವ್ ಮಾಡ್ತಾನೆ. ಪೊಲೀಸ್ ಆಫೀಸರ್ ವಿಲನ್ ಯಾಕಾಗಿ ಇವರನ್ನೆಲ್ಲ ಹಿಡಿಯೋಕ್ಕೆ ಪ್ರಯತ್ನ ಪಡಬೇಕು ಅನ್ನೋ ಅನುಮಾನ ನಿಮಗೇನಾದರೂ ಕಾಡ್ತಿದ್ರೆ ಅದಕ್ಕೆ ಉತ್ತರ ನೋಡಿ ಇದ್ದೇನೆ. ಯಾಕಂದರೆ ಕಳ್ಳರನ್ನು ಕಳ್ಳರಲ್ಲೇ ಹಿಡಿಬೇಕು, ಕುಚೇಷ್ಟೆ ಮಾಡೋರನ್ನು ಕುಚೇಷ್ಟೆ ಥರನೇ ಇರಬೇಕು. ಇನ್ನೊಂದು ಗಾದೆ ಮಾತು ಹೇಳೋದಾದರೆ, ವಜ್ರನ ವಜ್ರದಿಂದಲೇ ಕೊಯ್ಯಬೇಕು, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅನ್ನುವಂತಹ ಸೂತ್ರವನ್ನು ಈ ಸಿನಿಮಾದಲ್ಲಿ ಅಳವಡಿಸಿಕೊಳ್ತಾ ಅವನು ಕೂಡ ಡಾನ್ ಆಗಿದ್ದುಕೊಂಡು ಆ ಒಂದು ದಂಧೆಕೋರರನ್ನೆಲ್ಲ ಸಾಕ್ಷಿ ಸಮೇತವಾಗಿ ಹಿಡಿದು ಅವ್ರಿಗೆ ಶಿಕ್ಷೆ ಕೊಡುವಂತಹ ಕೆಲಸವನ್ನು ಈ ಪೊಲೀಸ್ ಆಫೀಸರ್ ಮಾಡ್ತಾನೆ. ಈ ಪೊಲೀಸ್ ಆಫೀಸರ್ ಹೀಗೆ ಮಾಡೋದಕ್ಕೆ ಮುಖ್ಯ ರೀಸನ್ ಒಂದು ಬೇಕಲ್ವಾ? ಅದೇನು ಅಂದರೆ, ಈ ಪೊಲೀಸ್ ಆಫೀಸರ್ ಅಧಿಕಾರಕ್ಕೆ ಬರುವ ಸಮಯದಲ್ಲಿದ್ದಂತಹ ಒಂದು ಅಕ್ರಮ ಅನ್ಯಾಯವನ್ನು ತಾನು ಬೇರು ಸಮೇತ ಕಿತ್ತು ಒಗೆಯುತ್ತೇನೆ ಅಂತ ಪ್ರತಿಜ್ಞೆ ಮಾಡಿ ಈ ಕೆಲಸಕ್ಕೆ ಬಂದಿರ್ತಾನೆ.
ಹಾಗಾಗಿ ಅಂತಹ ಅಯೋಗ್ಯರನ್ನೆಲ್ಲ ಹಿಡಿದು ಶಿಕ್ಷಿಸುವಂತಹ ಕೆಲಸ ಮಾಡುವಂತಹ ಕಥೆಯೇ ಈ ಮ್ಯಾಕ್ಸ್ ಸಿನಿಮಾ ಕತೆ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ತಪ್ಪದೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಯಾವುದೇ ಭಾಷೆಯ ಸಿನಿಮಾ ಆದರೂ ಸರಿ, ಯಾವುದೇ ಸೂಪರ್ ಸ್ಟಾರ್ ಸಿನಿಮಾ ಆದರೂ ಸರಿ, ಇಲ್ಲ ಲೋಕಲ್ ಸ್ಟಾರ್ ಸಿನಿಮಾ ಆದರೂ ಸರಿ, ಆ ಸಿನಿಮಾದ ಟ್ರೈಲರ್ನ ಟೀಸರ್ನ ನೋಡಿ ಆ ಸಿನಿಮಾ ಹೀಗೆ ಇರುತ್ತೆ ಅನ್ನುವಂತಹ ಒಂದು ಕಥೆಯನ್ನು ಹೇಳುವಂತಹ ಪ್ರಯತ್ನವನ್ನು ನಾವು ಮಾಡ್ತಿದ್ದೀವಿ. ಹಾಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ.